ಅದ್ಭುತವಾಗಿ ಕೊಡ್ತೀನಿ, ವೆಯ್ಟ್ ಮಾಡಿ. ಅದ್ಭುತವಾಗಿದೆ ಸಿನಿಮಾ, ತುಂಬಾ ಅದ್ಭುತವಾಗಿ ಬಂದಿದೆ. ಒಳ್ಳೊಳ್ಳೆ ಡೈಲಾಗ್ಸ್ ಇದೆ. ಇಡೀ ಸಿನಿಮಾ ರಿಯಾಲಿಸ್ಟಿಕ್ ಆಗಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅದಲ್ಲದೆ ನಿನ್ನೆ ತಾನೇ ಒಂದು ಗಾಂಜಾ ಹೊಡೆದು ಒಬ್ಬ ಹುಡುಗಿನ ಮರ್ಡರ್ ಮಾಡಿದ್ದಾನೆ ಇಲ್ಲೇ ಸಾಗರ್ ನಗರದಲ್ಲಿ. ಸೊ ಈ ತರ ಇದ್ದಾಗ ಡಿಪಾರ್ಟ್ಮೆಂಟ್ ಕಣ್ಮುಚ್ಕೊಂಡು ಅವ್ರನ್ನ ತಗೊಂಡು ಸ್ಟೇಷನ್ ಅಲ್ಲಿ ಹಾಕೊಂಡು ಜನಗಳು ತೆರಿಗೆ ದುಡ್ಡೆಲ್ಲ ನನ್ನ ಮಕ್ಳನ್ನ ಸಾಕ್ತಿದಾರಲ್ಲ, ಅದ್ರ ಬದಲು ಎನ್ಕೌಂಟರ್ ಮಾಡಿ ಹೋಗಸ್ರಿ ಈ ತರ ಅಷ್ಟೇ. ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಈ ತರ ಗಾಂಜಾ ಹೊಡ್ಕೊಂಡು ಬಿದ್ದು ಸಾಯ್ತಾರಲ್ಲ ಅಂತ ನನ್ನ ಮಕ್ಳನ್ನ ಎನ್ಕೌಂಟರ್ ಮಾಡಿ ಹೊಡೆದು ಹೋಗಾಸ್ಬಿಡಿ. ಸುಮ್ನೆ ಯಾಕೆ ಜೈಲೊಳಗೆ ತಗೊಂಡು ಜನಗಳ ದುಡ್ಡು ಹಾಳು ಮಾಡ್ತೀರಾ? ಒನ್ ಆಫ್ the ಈಗ ಬಂದಿರೋ ಅಂತದ್ರಲ್ಲಿ one of the best cinema. ಎಲ್ಲರೂ ದಯವಿಟ್ಟು ಬಂದು ಫ್ಯಾಮಿಲಿ ಸಮೇತ ನೋಡಿ.
ಇನ್ಸ್ಪೆಕ್ಟರ್ ಗಿರಿಜಾ ಪಾತ್ರ ಇಷ್ಟ ಆಯ್ತು. ಮತ್ತೆ ವಿಜಯ್ ಅವರು ಸೂಪರ್.
ಸರ್, ನೀವೊಬ್ರು ಹಿರಿಕರಾಗಿ ಒಂದು ಸಮಾಜ ಮುಖ ಸಿನಿಮಾ ಬಂದಿರ್ತಾರ?
ಹುಡುಗರುಗಳು ಬುದ್ಧಿ ಕಲಿಬೇಕು, ಕೆಟ್ಟ ಹ್ಯಾಬಿಟಿಂದ ಆಚೆ ಬರಬೇಕು.
ಸೂಪರ್ ಆಗಿ ಬಂದಿದೆ. ಎಲ್ಲ ಹೊಸ ಆಕ್ಟರ್ಸ್ ಇದ್ದಾರೆ. ಜಯಸೂರ್ಯನು ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಸರ್ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಫಸ್ಟ್ ಹಾಫ್ ಇಂಟ್ರೆಸ್ಟಿಂಗ್ ಆಗಿದೆ. ಆಕ್ಚುಲಿ ಎಲ್ಲ ನಾವು ನೋಡಿರೋ ದಿನಗಳಿಗಾದ್ರೆ ನೋಡಿರೋ ಅಂತ ಒಂದಷ್ಟು ಘಟನೆಗಳು ಯಂಗ್ಸ್ಟರ್ಸ್ ಬಗ್ಗೆ ಹೇಳಿದ್ದಾರೆ. ಸೆಕೆಂಡ್ ಹಾಫ್ ನೋಡಿ ಬಾಕಿ ವಿಷಯ.
ಸಖತ್ತಾಗಿ ಬಂದಿದೆ. ಫಸ್ಟ್ ಹಾಫ್ ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ, ಫಸ್ಟ್ ಹಾಫ್ ವರೆಗೂ ಇನ್ನೂ ಥ್ರಿಲ್ಲಿಂಗ್ ಆಗಿದೆ. ಆಮೇಲೆ ಸೌಂಡ್ ಕ್ವಾಲಿಟಿ ಆಗಲಿ, ಅದು ಎಂಟ್ರಿ ಆಗಲಿ, ನಮ್ದು ದುನಿಯಾ ವಿಜಯ್ ಅವರ ಎಂಟ್ರಿ ಆಗಲಿ, ಆಮೇಲೆ ಜಯಸೂರ್ಯ ಅವ್ರದ್ದು ಎಂಟ್ರಿ ಆಗಲಿ, ಎಲ್ಲ ಸೂಪರ್ ಆಗಿ ಬಂದಿದೆ. ಇನ್ನೂ ತು- ತುಂಬಾ ಕುತೂಹಲದಿಂದ ನೋಡ್ತಾ ಇದೀವಿ ಇನ್ನು second second half. Thank you.